Without filter reel ಮಾಡಿ, ವಿತೌಟ್ ಫಿಲ್ಟರ್ ರೀಲ್ ಮಾಡಿ ಮಾಡಿದ್ದೀನಿ. ಇವಾಗ ಏನು ಇನ್ನೊಂದು ಮದ್ವೆ ಮಾಡ್ತೀರೇನು? ಏನೋ ಮದ್ವೆ ಆಗಿ ಮನೇಲಿರೋಳು ರೀಲ್ಸ್ ಮಾಡ್ಕೊಂಡು ಫೇಮಸ್ ಆಗೋಣ ಅಂದ್ರೆ ಬಿಡಂಗೇ ಇಲ್ಲ ಅಲ್ಲ, ಬಡ್ಕೊಂತಾ ಇರ್ತೀರಾ ಹಂಗೆ ವಿತೌಟ್ ಫಿಲ್ಟರ್ ರೀಲ್ ಮಾಡಿ ಅಂತ.
ನಾನು ಹಿಂಗೆ ಮಾರು ಮದುವೆ ಆಗಿರೋದು.
ಮಾಡ್ದೆ, ಇವಾಗ ಏನ್ ಮಾಡ್ತೀರಾ? ಎಲ್ಲಿ ಎಲ್ಲಿ ಎಲ್ಲಿ? ಇಲ್ಲ ರೀ, ಇಲ್ಲ, ಪ್ಲೀಸ್ ಇನ್ನೊಂದು ಮಾಡಿ, ಇನ್ನೊಂದು ಮಾಡಿ, please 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 ಪ್ಲೀಸ್ ಪ್ಲೀಸ್ ಮಾಡಿ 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 ಮಾಡಿ.
ಹಾಂ, ಚೆನ್ನಾಗಿ ಬಂತು, ಚೆನ್ನಾಗಿ ಬಂತು. ಸಾಕು ಬಿಡೆ, ಚೆನ್ನಾಗಿ ಬಂತು. ನಿನ್ನ ಫ್ರೆಂಡ್ ಫೋನ್ ಮಾಡಿದ್ಲು ನೋಡು.
ಲೌಡ್ ಸ್ಪೀಕರ್ಗೆ ಹಾಕಿ.
ಲೇ, ನಯನ ನಿನ್ನೆ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ಲಂತೆ, ನೋಡಕ್ ಬರಲ್ವಾ?
ವಿಷಯ ನಂಗೂ ಗೊತ್ತಾಯ್ತು ಕಣೆ, ಆದ್ರೆ ಬರಲ್ಲ.
ಹ್ಞೂ
ಯಾಕೆ?
ನಂದು ಅವಳದು ಜೊತೆಲಿರೋ ಫೋಟೋನ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿ ಕೆಳಗಡೆ ಆರ್ ಐ ಪಿ ಅಂತ ಬರೆದು ಕೊಲಾಬ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹಾಂ,
ಆದ್ರೆ ಅವಳು ನೋಡಿದ್ರೆ ಇನ್ನೂ ಅಕ್ಸೆಪ್ಟೇ ಮಾಡಿಲ್ಲ. ಅವಳಿಗೆ ಅಷ್ಟು ದುರಾಂಕಾರ ಇರ್ಬೇಕಾದ್ರೆ ನಾನ್ಯಾಕೆ ಬರಲಿ? ಹ್ಞೂ,
ಸತ್ತಿರೋರ್ನು ಕೊಲ್ಯಾಬ್ ಕೇಳ್ತಾಳೆ. ಏ, ಈ ಪ್ಯಾಂಟಲ್ಲಿ ಸಾವಿರ ರೂಪಾಯಿ ಇತ್ತು ನೋಡ್ದ.
ಸಾವಿರ ಜನ ಸಾವಿರ ಮಾತಾಡ್ಕೊಳ್ಳಿ, ಅಣ್ಣ ಏನು ಅಂತ ಅಣ್ಣನ ಪ್ರೀತಿಸೋರು ಗೊತ್ತು. ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನೀವೇನೇ ಮಾತಾಡ್ಕೊಳ್ಳಿ ಹಿಂದೆ, ನೀವ್ ಅಲ್ಲೇ ಇರ್ತೀರಾ ಅಷ್ಟೇ.
ಹಾಂ,
ಆದ್ರೆ ನಾವೇನೇನ್ ಮಾಡ್ತೀವಿ, ಅಣ್ಣನ ಬಗ್ಗೆ ತಪ್ಪಾಗೆಲ್ಲ ಮಾತಾಡಿದ್ರೆ ಓದ್ಸಲಿ ಅಮುಕು ಡುಮುಕು, ಈ ಸಲಿ ಡಮುಕು ಡುಮುಕು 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 ಡುಮುಕು.
ಏ, ಕಾಚಲ್ಲಿಟ್ಟಿದ್ಯಾ?
ಬದಾಮ್ ಬದಾಮ್ ಮೇರಿ ಕಚ್ಚಾ ಬದಾಮ್.
ಹ್ಞೂ. ಏ, ಸ್ವಲ್ಪ ಅನ್ನ ಹಾಕೆ.
ಅಣ್ಣನ ಪಾತೆಯೇ ಒಪ್ಪಾತೆ ಕೇಕೇನ ಒಪ್ಪಾತೆ ತೋ.
ಹಾಂ,
ಹಲೋ ಹೇಳ್ರಿ.
ಹಲೋ ಅಶ್ವಿತಾ, ಎಲ್ಲಿದ್ಯಾ?
ನಾನು ಆ ರೂಮಲ್ಲಿದ್ದೆ,
ಏನು ಮಾಡ್ತಿದ್ದೆ?
ರೀಲ್ಸ್ ನೋಡ್ತಿದ್ದೆ. ನೀವೆಲ್ಲಿದ್ದೀರಾ?
ನಾನು ಇಲ್ಲೇ ಇದ್ದೀನಿ.
ಹಾಂ
ಎದ್ದೋಗಿ ಅಡುಗೆ ಮಾಡು, ಟೈಮ್ ನೋಡಿ ಎಷ್ಟಾಗೈತೆ. ಆ ರೀಲ್ಸಿಂದ ಆಚೆ ಬಾ ಫಸ್ಟು.
ಹ್ಞೂ ಹ್ಞೂ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ಅಶ್ವಿತಾ. ನನ್ನ ಗಂಡಂಗೋಸ್ಕರ ಸ್ಪೆಷಲ್ ಆಗಿರೋ ಅಡುಗೆ ಮಾಡಿದ್ದೀನಿ, ತಿನ್ಬಿಟ್ಟು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಹಾಂ, ಹ್ಞೂ,
ರೀ, ಸ್ವಲ್ಪ ಚೆನ್ನಾಗಿದೆ ಅಂತ ಬಿಲ್ಡಪ್ ಕೊಡಿ, ತಿನ್ನಿ.
ದೇವ್ರ ಕಪ್ಪಡಪ್ಪ. ಥೂ, ಇದು ಯಾವ ಪ್ರಾಣಿ ಅಂತ ತಿಂತ ಎತ್ಕೊಂಡೋಗು, ನಾಚೆ ತಿನ್ಕೊಂತೀನಿ. ಯಾವಾಗಲೂ ರೀಲ್ಸ್ ರೀಲ್ಸ್ ಅಂತ ಸಾಯ್ತಾನೆ ಇರ್ತಾಳೆ.
ರೀಲ್ಸ್ ಮಾಡೋ ಬ್ಯುಸಿಯಲ್ಲಿ ಫ್ರೀ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಕೊಟ್ರೆ ದುರಾಂಕಾರ ನೋಡಿ ಫ್ರೆಂಡ್ಸ್. ಹ್ಞೂ, ನಾನೇ ತಿಂತೀನಿ. ವಾವ್ ಫ್ರೆಂಡ್ಸ್, ನೋಡಿ ನಾನು ಮಾಡಿರೋ ಅಡ್ಗೆನ ಯಾವ ಪ್ರಾಣಿನೂ ತಿನ್ನಲ್ಲ ಅಂತ ಹೇಳ್ದ, ಆದ್ರೆ ಇದು ನೋಡಿ ಎಷ್ಟು ಇಷ್ಟ ಪಟ್ಕೊಂಡು ತಿಂತಿದೆ. ನನ್ನ ಮೇಲಿರೋ ಆಪವಾದನೆನ ಸುಳ್ಳು ಮಾಡಿ ನನ್ನ ಘನತೆ ಗೌರವನ ಹೆಚ್ಚಿಸ್ಬಿಡ್ತು. ಇನ್ಮೇಲಿಂದ ನಾನು ಏನೇ ಅಡ್ಗೆ ಮಾಡಿದ್ರು ನಿನಗೆ ಅಂತ ಸಪ್ರೇಟಾಗಿ ಎತ್ತಿಡ್ತೀನಿ. ರೀ, ಕಾಫಿ ತಗೊಳ್ಳಿ.
ಹಾಂ,
ಬಾತ್ರೂಮಲ್ಲಿ ಟವಲ್ ಇಟ್ಟಿದ್ದೀನಿ, ಹಾಗೆ ಗೀಸರ್ ಕೂಡ ಆನ್ ಮಾಡಿದ್ದೀನಿ. ಸ್ನಾನ ಮಾಡ್ಕೊಂಡು ಬನ್ನಿ, ತಿಂಡಿ ಮಾಡಿರ್ತೀನಿ. ರೀ ಬನ್ನಿ, ನಿಮಗೆ ಅಂತ ಸ್ಪೆಷಲಾಗಿ ತಿಂಡಿ ಮಾಡಿದ್ದೀನಿ. ಹಾಂ, ತಿನ್ಸ್ಲಾ?
ಏನು ಇವತ್ತು ಇಷ್ಟು ಡೌ ಮಾಡ್ತಿದ್ಯಾ? ಏನು ಪ್ಲಾನು?
ಏನಿಲ್ಲ, ಇವತ್ತು ಸಂಡೇ ಅಲ್ವಾ, ಅದಕ್ಕೆ.
ಅದಕ್ಕೆ
ಕೆಲ್ಸ ಕಾರ್ಯ ಎಲ್ಲ ಬಿಟ್ಟು ರೀಲ್ಸ್ ಮಾಡ್ತಾಳೆ ಡೌರಾಣಿ. ಫ್ರೀ ಸಿಕ್ರೆ ಹಿಂಸೆ ಕೊಟ್ಟು ಜೀವ ತಿಂತಾಳೆ ಹಾವ್ರಾಣಿ. ಹೆಂಡತಿಯ ಚಂಗ್ಲಾಟ, ಗಂಡನಿಗೆ ದೊಂಬರಾಟ, ಸೋಷಿಯಲ್ ಮೀಡಿಯಾ ಶೋಕಿಗಳಿಗೆ ಜೀವನವೇ ರಂಪಾಟ.
ಯಾಕ್ರಿ ಆಫೀಸ್ಗೆ ಹೋಗಲ್ವಾ? ಟೈಮ್ ಆಯ್ತಲ್ಲ.
ಇಲ್ಲ ಕಣೆ, ಯಾಕೋ ಬಾಡಿ ಪೇನು, ಆಫೀಸ್ಗೆ ಹೋಗೋಕೆ ಮನ್ಸಿಲ್ಲ.
ಹಾಗಾದ್ರೆ ಬಂದ್ರಿ ರೀಲ್ಸ್ ಮಾಡೋಣ. ಹಾ. ಹ್ಮ್.
ಅಪ್ಪ ತಪ್ಪಿಸ್ಕೊಂಡೆ.